ರಾಜ್ಯ ಸರ್ಕಾರ ಬೆಲೆಗಳನ್ನು ಏರಿಕೆ ಮಾಡಿದೆ ಅಂತೇಳಿ ನಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ರು. ಲೋಕಲ್ ಬಿಜೆಪಿಗೆ ಗೊತ್ತಿಲ್ಲ ಕೇಂದ್ರ ಸರ್ಕಾರ ಜಾಸ್ತಿ ಮಾಡುತ್ತೆ ಅಂತೇಳಿ. ಅಂದರೆ ತಾವು ಅರ್ಥ ಮಾಡ್ಕೋಬೇಕು ಅವರ ಅವರ ನೀತಿಗಳು ಹೇಗಿದ್ದಾವೆ ಅಂತೇಳಿ. ಈಗ ಅದಕ್ಕೆ ಅವ್ರು ಉತ್ತರ ಕೊಡಬೇಕಲ್ಲ. ಐವತ್ತು ರೂಪಾಯಿ ಸಿಲಿಂಡರ್ ಜಾಸ್ತಿ ಆಗಿದೆ ಅಂದಾಗ, ಎರಡು ರೂಪಾಯಿ ಪೆಟ್ರೋಲ್ ಡೀಸೆಲ್ ಜಾಸ್ತಿ ಆಗಿದೆ ಅಂದಾಗ, ಕೇಂದ್ರ ಸರ್ಕಾರ ಮಾಡಿದೆ ಅಂದಾಗ ಅವರು ಈಗ ಉತ್ತರ ಕೊಡಬೇಕು. ಏನು ಕೊಡ್ತಾರೋ ಗೊತ್ತಿಲ್ಲ ಇನ್ನು. ಅವ್ರು ಹೇಳಿ ನೋಡೋಣ, ಆಮೇಲೆ ಆಮೇಲೆ ಅದಕ್ಕೆ ಪ್ರತಿಕ್ರಿಯೆ ಮಾಡೋಣ.
ಇಡೀ ರಾ-
ಅದು ಅವ್ರಿಗೆ ಬಿಟ್ಟಿದ್ದು. ಅವರು ರಾಜ್ಯ ರಾಜ್ಯದಲ್ಲಿ ಜನತೆ ಗಮನಿಸ್ತಾರೆ ಅಂತ ನಿನ್ನೆ ನಾನು ಹೇಳಿದ್ದೆ, ಜ್ಞಾಪಕ ಇರಬೇಕು. ನಾವು ಬೇರೆ ಹೇಳಿದ್ದನ್ನು ಬಿಟ್ಬಿಡ್ತೀರಾ, ಯಾವುದು ಹಾಕ್ತೀರಾ ನೀವು ಸೆನ್ಸಿಟೈಸ್ ಮಾಡೋದಕ್ಕೆ.
ಇಡೀ ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದಾರೆ ಸರ್ ಈ ಪ್ರತಿಭಟನೆ. ನಿನ್ನೆ ಒಂದೇ ದಿನ ಶುರುವಾಗಿರುವಂತಹದ್ದು, ನಿನ್ನೆನೇ ಈ ಏರಿಕೆ ಆಗಿದೆ.
ಅದೇ ಅವರು ಈಗ ಜನಾಕ್ರೋಶ ಅಂತ ಹೇಳಿದ್ರಲ್ಲ, ಇದು ಬಿ ಜೆ ಪಿ ಆಕ್ರೋಶ ಅಂತ ನಾನು ಹೇಳಿದ್ದೆ. ಜನದ ಆಕ್ರೋಶ ಅಲ್ಲಪ್ಪ, ಇದು ಬಿ ಜೆ ಪಿ ಆಕ್ರೋಶ ಅಂತ. ಈಗ ಅವರು ಆಕ್ರೋಶ ಮಾಡಕ್ಕೆ ಹೊರಟಿರೋರು ಈಗ ಉತ್ತರ ಕೊಡಬೇಕು. ಉತ್ತರ ಏನು ಕೊಡ್ತಾರೋ ನೋಡೋಣ, ಆಮೇಲೆ ಆಮೇಲೆ ನಾವು ಪ್ರತಿಕ್ರಿಯೆ ಮಾಡ್ಬೋದು.
ಸರ್, ಇದರ ವಿರುದ್ಧ ಏನಾದ್ರು?
ಅದಕ್ಕೆ ಮೊದಲು ನಾನು ಒಂದು ಕ್ಲಾರಿಫಿಕೇಶನ್ ಕೊಡೋದಕ್ಕೆ ಬಯಸ್ತೇನೆ. ನಿನ್ನೆ ನನ್ನ ಹೇಳಿಕೆಯನ್ನು ಸರಿಯಾಗಿ ಅರ್ಥೈಸಿಲ್ಲ, ನೀವು ಅರ್ಥೈಸಿಲ್ಲ, ಅದನ್ನು ಬೇರೆ ಬೇರೆ ಪ್ಲ್ಯಾಟ್ಫಾರ್ಮಲ್ಲೂ ಕೂಡ ಬೇರೆ ಬೇರೆ ಅರ್ಥೈಸಿದ್ದಾರೆ. ನಾನು ಯಾವ ಯಾವತ್ತೂ ಕೂಡ ಮಹಿಳೆಯರ ರಕ್ಷಣೆಯ ಪರವಾಗಿರುವವನು. ನಾವು ಅನೇಕ ಕಾರ್ಯಕ್ರಮಗಳನ್ನು ನಾನು ಗೃಹ ಸಚಿವನಾಗಿ ಪ್ರತಿ ಬಾರಿ ಬಂದಾಗಲೂ ಕೂಡ, ಅದು ನಿರ್ಭಯ ಕಾರ್ಯಕ್ರಮ ಇರ್ಬೋದು, ರಾಜ್ಯದಲ್ಲಿ ಅನೇಕ ರಾಜ್ಯಗಳಿಗಿನ್ನ ಹೆಚ್ಚು ನಾವೇ ನಿರ್ಭಯ ಹಣ ಖರ್ಚು ಮಾಡಿ, ರಾಜ್ಯ ಸರ್ಕಾರನೂ ಖರ್ಚು ಮಾಡಿ, ಇದಕ್ಕೆ ಕೇಂದ್ರ ರಾಜ್ಯ ಏನು ಎರಡೂ ನಾವು ನಿರ್ಭಯ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಬೇಕು, ಅದನ್ನು ಮಾಡಿದ್ದೇವೆ. ಅನೇಕ ನಾನು ಅದನ್ನು ಪ್ರತ್ಯೇಕವಾಗಿ ಒಂದು ದಿವಸ ಪ್ರೆಸ್ ಕಾನ್ಫರೆನ್ಸ್ ಕರೆದು ನಾನು ಹೇಳ್ತೇನೆ ಏನೆಲ್ಲ ಕಾರ್ಯಕ್ರಮಗಳನ್ನು ನಾವು ವಿಮೆನ್ ಪ್ರೊಟೆಕ್ಷನ್ಗೆ ನಾವು ಬೆಂಗಳೂರಿನಲ್ಲಿ ಮತ್ತು ಕರ್ನಾಟಕದಲ್ಲಿ ಮಾಡಿದ್ದೇವೆ. ಯಾವುದೋ ಒಂದು ಹೇಳಿಕೆಗೆ ಅದನ್ನು ತಿರುಚಿಬಿಟ್ಟು ನನ್ನನ್ನು ನನ್ನ ಬಗ್ಗೆ ಮಾತನಾಡೋದು ಸರಿ ಕಾಣಿಸಲ್ಲ. ನಾನು ಅನೇಕ ಕ್ರಮಗಳನ್ನು ತಗೊಂಡಿದ್ದೀನಿ. ಮಹಿಳೆಯರು, ನಮ್ಮ ಸಹೋದರಿಯರು, ನಮ್ಮ ತಾಯಂದಿರು, ಅವರ ರಕ್ಷಣೆ ಆಗಬೇಕು ಅನ್ನುವ ನಂಬಿಕೆಯಲ್ಲಿ ಇರೋನು ನಾನು. ಹಾಗಾಗಿ ಇವತ್ತು ಯಾರಿಗೆ ಅದು ತೊಂದರೆ ಆದರೂ ಕೂಡ ಅದಕ್ಕೆ ನೇರವಾಗಿ ನಮ್ಮ ಇಲಾಖೆಯಲ್ಲಿ ಅನೇಕ ಜನರನ್ನು ಹೊಣೆ ಮಾಡಿದ್ದೇನೆ.
ಹಾಗಾಗಿ ನನ್ನ ಹೇಳಿಕೆಯನ್ನು ತಿರುಚಿ ಹೇಳ್ತಕ್ಕಂಥದ್ದು ಆಗಬಾರ್ದು ಒಂದು. ಎರಡನೇದು, ಅಂಥದ್ದೇನಾದರೂ ಕೂಡ ಯಾರಿಗಾದರೂ ಭಾರತೀಯ ಜನತಾ ಪಾರ್ಟಿಯವರು ರಾಜಕೀಯ ಮಾಡೋದು ಅವರಿಗೆಲ್ಲ ನಾನು ಹೇಳ್ತಾ ಇರೋದು ಈ ಮಾತನ್ನು, ನಮ್ಮ ಸಹೋದರಿಯರು, ತಾಯಂದಿರು ಯಾರಿಗಾದರೂ ಕೂಡ ಈ ನನ್ನ ಹೇಳಿಕೆ ಅಕಸ್ಮಾತ್ ಏನಾದರೂ ಅವರಿಗೆ ಮನಸ್ಸಿಗೆ ನೊಂದಿದ್ದಿದ್ರೆ ನಾನಾಗಿ ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ಆದರೆ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮಿಗೆ ತೊಗೊಂಡೋಗೋ ಅಗತ್ಯ ಇಲ್ಲ.
ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸರ್, ಕಾನೂನು ದೃಷ್ಟಿಯಿಂದ ಏನಾದ್ರು ಪೊಲೀಸರ ಜೊತೆ
ಅಲ್ಲ, ನಾನು ಪ್ರತಿನಿತ್ಯ ನಾ ಹೇಳಿದ್ನಲ್ಲ, ನೆನ್ನೆನೂ ಹೇಳಿದ್ದೇನೆ, ಪ್ರತಿನಿತ್ಯ ನನಗೆ ಕಮಿಷನರು ಬ್ರೀಫಿಂಗಿಗೆ ಬಂದಾಗಲಿ, ನಮಗೆ ಇಡೀ ಸ್ಟೇಟಿನಿಂದ ಎಲ್ಲ ಒಬ್ಬ ಬ್ರೀಫಿಂಗಿಗೆ ಬಂದಾಗಲಿ ನಾನು ಅದನ್ನು ಗಮನಿಸ್ತೇನೆ.
ಹಾ ಹೇಳಿ.
ಇನ್ನು ನಿನ್ನೆ ಕೂಡ ಯಾವುದಾದ್ರೂ ಜಿಲ್ಲೆಗೆ ಹೋದರೆ ಭಾಳ ಪ್ರಾಮುಖ್ಯವಾಗಿ ಈ ವಿಚಾರಗಳನ್ನು ನಾನು ರಿವ್ಯೂ ಮಾಡುವಾಗ ತಗೊಳ್ತೀನಿ. ನಿನ್ನೆ ಕೂಡ ನಾನು ಚಿಕ್ಕಬಳ್ಳಾಪುರದಲ್ಲಿ ಇದನ್ನೇ ನೋಡಿದ್ದೇನೆ, ಯಾವ ರೀತಿ ಅತ್ಯಾಚಾರಗಳಾಗಿರ್ತಕ್ಕಂಥದ್ದು, ಪಾಕ್ಸೋ ಕೇಸಸ್ ಆಗಂಥದ್ದು, ಇದನ್ನೆಲ್ಲ ನಾವು ರಿವ್ಯೂ ಮಾಡುವಾಗ ಕಟ್ಟುನಿಟ್ಟಿನ ಕ್ರಮ ತಗೋಬೇಕು ಅಂತ ಕೂಡ ನಾನು ಅವರಿಗೆ ಸೂಚನೆಗಳನ್ನು ಕೊಡ್ತಾ ಇರ್ತೀನಿ ಆಗಿಂದಾಗ್ಗೆ. ಆದ್ದರಿಂದ ನಿರ್ಲಕ್ಷ್ಯ ಮಾಡೋದಾಗ್ಲಿ ಅಥವಾ ಬೇರೆ ಅರ್ಥದಲ್ಲಿ ತಿಳ್ಕೊಳ್ಳೋದಾಗ್ಲಿ ಅದು ಯಾವತ್ತೂ ಕೂಡ ನನ್ನಿಂದ ಆಗೋದಿಲ್ಲ. ನಾನು ಅವರ ಪರವಾಗಿ ಅವರ ರಕ್ಷಣೆಗೆ ಏನೆಲ್ಲ ಕ್ರಮ ತಗೋಬೇಕೋ ಅದನ್ನು ತಗೊಳ್ತೀನಿ, ಕಟ್ಟುನಿಟ್ಟಾಗಿ ತಗೊಳ್ತೀನಿ. ಅದೇನು ಸಾಮಾನ್ಯ ಹೇಳಿಕೆಗೋಸ್ಕರ ತಗೊಳ್ಳೋದಿಲ್ಲ. ಈ ಭಾರತೀಯ ಜನತಾ ಪಾರ್ಟಿಯ ಅಧಿಕಾರದಲ್ಲಿದ್ದಾಗ ನಾನು ಅಂಕಿಅಂಶ ಕೊಡ್ಲ
ಸೆಷನ್ ಅಲ್ಲಿ ಕೊಟ್ರಲ್ಲ
ಹೇಳಿದ್ದೇನೆ ನಾನು ಯಾವ್ಯಾವ ಸಂಖ್ಯೆಗಳು ಯಾವ ರೀತಿ ಇದೆ ಅಂತ, ಮಹಿಳೆಯರ ಮೇಲೆ ದೌರ್ಜನ್ಯ ಎಷ್ಟಾಗಿದೆ, ಮರ್ಡರ್ಗಳು ಎಷ್ಟಾಗಿದೆ, ಇವೆಲ್ಲವನ್ನು ಸ್ಟ್ಯಾಟಿಸ್ಟಿಕ್ಸ್ ನಾನು ಸದನದಲ್ಲೇ ಕೊಟ್ಟಿದ್ದೇನೆ. ಹಾಗಾಗಿ ಸುಮ್ಮನೆ ಅವರಿದ್ದಾಗ ಏನೋ ಏನೂ ಇಲ್ಲ, ಶೂನ್ಯ, ಏನೂ ಆಗಿರಲಿಲ್ಲ, ಎಲ್ಲ ಚೆನ್ನಾಗಿತ್ತು ಅಂತ ಹೇಳೋದೆಲ್ಲ ಇದೆಯಲ್ಲ, ಅದು ಜನ ನಗಾಡ್ತಾರಷ್ಟೆ.
Sir, airport
Thank you.
Sir, A sir sir A I C C
ಅಥವಾ ಏರ್ಪೋರ್ಟ್ authority
Sir.
ಅಧಿವೇಶನ ಇದೆ ಸರ್ ಇವಾಗ.
ಹಾಂ, ಹೌದು, ನಾನು ಹೋಗಿಲ್ಲ, ನಾನು ನಿನ್ನೆನೂ ಹೇಳಿದ್ದೇನೆ ನಾನು ಹೋಗೋದಿಲ್ಲ ಅಂತ.
ಎ I C C ಅಧಿವೇಶನ.
ಬೇರೆ ಬೇರೆ ಕೆಲಸಗಳಿದ್ದಾವೆ ಇಲ್ಲಿ,
ಸಂಘಟನಾತ್ಮಕ
Ah, yeah.
ಅದಕ್ಕೋಸ್ಕರ ನಾನು ಹೋಗ್ತಾ ಇಲ್ಲ.
Hey, are we taking separately?
ಸಂಘಟನಾತ್ಮಕ ವಿಚಾರವಾಗಿ ಒಂದಿಷ್ಟು ಬದಲಾವಣೆಗಳಾಗ್ತವೆ ಅನ್ನುವಂಥದ್ದು ನಿನ್ನೆ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ದಾರೆ.
ನೋಡೋಣ, ರೆಸೊಲ್ಯೂಷನ್ ಅವರೇನು ಕೆಲವು ಭಾಳ ಪ್ರಾಮುಖ್ಯವಾದ ರೆಸೊಲ್ಯೂಷನ್ಗಳು ಮಾಡ್ತಾರೆ. ಎ I C C session ಆಗುವಾಗ ನಮ್ಮ ಮುಂದಿನ ನೋಟ ಏನು, ಮುಂದೆ ಏನು ಕಾರ್ಯಕ್ರಮ ಮಾಡಬೇಕು, ಪಕ್ಷ ಸಂಘಟನೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಅನೇಕ ಚರ್ಚೆ ಮತ್ತು ತೀರ್ಮಾನಗಳನ್ನು ಮಾಡ್ತಾರೆ. ಈಗ ಹಿಂದೆ ಎಲ್ಲ ಆಯಾ ಜಾಗದಲ್ಲಿ ಹೋಗಿ ಮಾಡಿದಾಗ ಅದಕ್ಕೆ ಎಂಥ ರೆಸೊಲ್ಯೂಷನ್ ಅಂತೆಲ್ಲ ಹೇಳ್ಬಿಡ್ತಾರೆ. ಈಗ ಜೈಪುರ್ ರೆಸೊಲ್ಯೂಷನ್ ಅಂತ ಆಗಿತ್ತು ಹಿಂದೆ, ಈಗ ಈಗ ಅಹಮದಾಬಾದ್ ರೆಸೊಲ್ಯೂಷನ್ ಅಂತ ಏನು ಬರುತ್ತೆ ಅಂತೇಳಿ ಕಾದು ನೋಡಬೇಕು. ನನಗನ್ಸುತ್ತೆ ಮುಂದಿನ ದೃಷ್ಟಿಕೋನ ಇಟ್ಕೊಂಡು ನಮ್ಮ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಶ್ರೀ ರಾಜೀವ್ ರಾಹುಲ್ ಗಾಂಧಿಯವರು, ಶ್ರೀಮತಿ ಸೋನಿಯಾ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು ಮತ್ತು ನಮ್ಮ A C C working committee ಏನು ತೀರ್ಮಾನ ಮಾಡ್ತಾರೋ ಅದನ್ನು ನಾವು ನಾವೆಲ್ಲರೂ ಕೂಡ ಅನುಷ್ಠಾನ ಮಾಡೋದಕ್ಕೆ ರೆಡಿ ಇರ್ತೇವೆ ಯಾವಾಗಲೂ ಕೂಡ.
ಸರ್, ಈಗ ಎರಡನೇ ಏರ್ಪೋರ್ಟಿಗೆ ಕೇಂದ್ರ ತಂಡ ಬಂದಿದೆ ಸರ್. ನೀವೇನಾದ್ರು ಭೇಟಿಯಾಗಿ ಸ್ಥಳ ಪರಿಶೀಲನೆ ಮಾಡಿ?
ಇಲ್ಲ, ನಾವೆಲ್ಲ ಹೇಳೋದೆಲ್ಲ ಹೇಳಿದ್ದೇವೆ.
ಹಾಂ ಸರ್.
ಈಗ ನೆಲಮಂಗಲ ಒಂದು ಕಡೆ ಮತ್ತು ಬಿಡದಿ ಒಂದು ಕಡೆ ಅಂತ ಹೇಳಿ ಅವರು ಹೇಳಿದ್ದಾರೆ. ಯಾವುದು ನಾವು ಹೇಳೋದಕ್ಕಿಂತ ಅವರು ಟೆಕ್ನಿಕಲ್ ಫೀಸಿಬಿಲಿಟಿ ನೋಡ್ತಾರೆ. ಟೆಕ್ನಿಕಲ್ ಫೀಸಿಬಿಲಿಟಿ ಹಿಂದೆ ಬಿಡದಿಯಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಪ್ರಸ್ತಾವನೆ ಬಂದಾಗ ಟೆಕ್ನಿಕಲ್ ಟೀಮು ಈ ಭಾಗದಲ್ಲಿ ಆಗೋದಿಲ್ಲ ಅಂತ ಹೇಳಿದ ಮೇಲೆ ನಾವು ದೇವನಹಳ್ಳಿಗೆ ಹೋದ್ವಿ. ಈಗ ಮತ್ತೆ ಆ ಭಾಗದಲ್ಲಿ ಆಗುತ್ತೆ ಅಂತ ಟೆಕ್ನಿಕಲ್ ಟೀಮ್ ಹೇಳ್ತಾರೋ ಏನೋ ಗೊತ್ತಿಲ್ಲ ನನಗೆ. ಅದು ಅಲ್ಲ, ಗೊತ್ತಿಲ್ಲಪ್ಪ ಅದೇನು ಮಾಡ್ತಾರೆ ಅಂತ.
ಯಾಕೆ ಸರ್, ಯಾರು ಒತ್ತಡ ಕೇಳ್ತಾರ ಅಂತ ಸರ್?
ಅವರಿಗೆ ಸಿ ಟೆಕ್ನಿಕಲ್ ಇದನ್ನು ಬದಲಾಯಿಸೋಕ್ಕಾಗತ್ತಾ ಒತ್ತಡ ಮಾಡಿದ ಮಾಡಿದ್ರೆ? ಅವರೇನು ಏರ್ ವೆಲಾಸಿಟಿ ಇರ್ಬೋದು ಅಥವಾ ಬೇರೆ ಸ್ಪೇಸ್ ಇರ್ಬೋದು, ಜಾಗ ಬರೀ ನಾವು ಐನೂರು ಎಕರೆ ಅಥವಾ ಐದು ಸಾವಿರ ಎಕರೆ ಜಾಗ ಕೊಡ್ತೀವಿ ಅಂದರೆ ಆಗೋದಿಲ್ಲ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.